Shravana ಬಂತು ಅಂತಂದರೆ ನಾವು ಆರಾಧನೆಗಳ ಉಪಾಸನೆಗಳಿಗೆ ರೆಡಿ ಆಗ್ತಿರ್ತೀವಿ. ಅದರಲ್ಲೂ ಸಹ Sravana Masa ತುಂಬ ಹಣಕಾಸಿನ ವೆಚ್ಚ ಮಾಡುವಂಥ ಮಾಸ ಅನ್ನುವಂಥದ್ದು ಉಂಟು. ಯಾಕೆಂದರೆ ಹಬ್ಬ ಹರಿದಿನಗಳೆಲ್ಲವೂ ಬಂದ್ಬಿಡುತ್ತೆ. ಹಬ್ಬ ಹರಿದಿನಗಳೆಲ್ಲವೂ ಬಂತಂದರೆ ಖರ್ಚು ವೆಚ್ಚಗಳು ಜಾಸ್ತಿ. ಇದರಲ್ಲಿ ಎಷ್ಟು ಹಬ್ಬಗಳು ಬರುತ್ತೆ ಈ ಸಲ? 7-8 ಹಬ್ಬಗಳು ಬರುತ್ತೆ Sravana ಮಾಸದಲ್ಲಿ. ಒಂದೊಂದು ಹಬ್ಬನೂ ಸಹ ಕೇವಲ 4-5 ದಿನಗಳ ಅಂತರದಲ್ಲಿ ಒಂದೊಂದು ಹಬ್ಬಗಳು ಬರ್ತಾ ಇರುತ್ತೆ. ಒಂದೆಲ್ಲ Shani ಮಹಾತ್ಮನ ದೋಷ ಇದ್ದರೆ ಹನುಮಂತನ ಧ್ಯಾನವನ್ನು ಮಾಡಿ, ಎಲ್ಲಾದರೂ ಗುರುವಿನ ದೋಷಗಳಿದ್ದರೆ ಮಹಾವಿಷ್ಣು ಧ್ಯಾನವನ್ನು ಮಾಡಿ, ಚಂದ್ರನ ದೋಷ ಇದ್ದವಾಗ Shiva ನ ಉಪಾಸನೆಗಳನ್ನು ಮಾಡಿ ಅಂತ ಹೇಗೆ ಕೇಳ್ತೀವಿ ಅಂತಂದರೆ, ಈ ನವಗ್ರಹಗಳ ಅಧಿದೇವರೆಗಳು ಇವರೆಲ್ಲರೂ ಸಹ. ಆದ್ದರಿಂದ ಈ Sravana ಮಾಸದಲ್ಲಿ ನವಗ್ರಹಗಳು. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. Sravana Masa ನೋಡಿ, 24ನೇ ತಾರೀಕು ಅಮಾವಾಸ್ಯೆ ಆಗತ್ತೆ. ಅಮಾವಾಸ್ಯೆ ಆರಂಭ ಆಯಿತು ಅಂತ ಅಂದರೆ Shravana ಆರಂಭವಾಯಿತು ಅಂತ. ಒಂದು ತಿಂಗಳ ಕಾಲದವರೆಗೂ ಸಹ Sravana ಮಾಸದಲ್ಲಿ ಆಗಸ್ಟ್ 23ನೇ ತಾರೀಕಿನವರೆಗೂ ಸಹ Shravana ಇರುತ್ತೆ. ಈ ಸಲ Shravana ದಲ್ಲಿ ವಿಶೇಷವೇನೆಂದರೆ, ಪ್ರತಿ ವರ್ಷವೂ ಸಹ Shravana ಶನಿವಾರಗಳು 4 ವಾರ ಬರ್ತಿದ್ರೆ ಈ ಬಾರಿ 5 ವಾರಗಳು ಸಿಗುತ್ತೆ. ಅದು ಅಮಾವಾಸ್ಯೆಯಿಂದ ಕೂಡಿರುವಂತಹ ದಿನವೇ ಆಗಿರುತ್ತೆ. Sravana Masa ಬಂತು ಅಂತಂದರೆ ಭಗವಂತನಾದಂತಹ ಮಹಾವಿಷ್ಣುವಿನ ಉಪಾಸನೆಗಳು ಹೆಚ್ಚಿನದಾಗಿ ನಡೆಯುತ್ತೆ. Shani ಮಹಾತ್ಮನಿಂದ ಹಿಡಿದು ಹನುಮಂತನಿಂದ ಹಿಡಿದು ಮಹಾವಿಷ್ಣುವಿನ ಪ್ರತಿಯೊಂದು ಆರಾಧನೆಗಳು ಸಹ ನಡೆಯುವಂಥದ್ದು. ಮಹಾವಿಷ್ಣುವಿನಲ್ಲಿ ನರಸಿಂಹನಿಂದ ಹಿಡಿದು ಶ್ರೀಕೃಷ್ಣ ಭಗವಂತನ ರೂಪದವರೆಗೂ ಸಹ Sravana Masa ಅತ್ಯಂತ ಪಾವಿತ್ರತೆಯ ಮಾಸ. ಈ Sravana ಮಾಸದಲ್ಲಿ ಮಹಾವಿಷ್ಣುವಿನ ಯಾವುದೇ ಅವತಾರದ ದೇವಸ್ಥಾನಗಳಿದ್ದರೂ ಸಹ ಎಲ್ಲ ದೇವಾಲಯಗಳಲ್ಲೂ, ಅದರ ಹೆಚ್ಚಿನದಾಗಿ ಶ್ರೀರಂಗನಾಥ ಸ್ವಾಮಿ ಅಂತ ಅಂದರೆ Sravana Masa ಅತ್ಯಂತ ಅತ್ಯಂತ ಆರಾಧನೆಗಳಿಗೆ ಮೊದಲು ನಿಂತ್ಕೊಳ್ಳುತ್ತೆ. ನೀವು ಯಾವುದೇ ಶ್ರೀರಂಗನಾಥ ಸ್ವಾಮಿ ತೆಗೆದುಕೊಳ್ಳಿ, ಶ್ರೀರಂಗಪಟ್ಟಣದಿಂದ ಹಿಡಿದು ಶ್ರೀರಂಗಂ, ತಮಿಳುನಾಡು ಶ್ರೀರಂಗಂವರೆಗೂ ನೋಡಿದ್ರೂ ಸಹ ನಮಗೆ Sravana ಮಾಸದಲ್ಲಿ ರಂಗನಾಥ ಸ್ವಾಮಿಗೆ ವಿಶೇಷವಾದಂಥ ಆರಾಧನೆಗಳು. ಅದರಲ್ಲೂ Shani ಮಹಾತ್ಮ ಈ Sravana Masa ಬಂತ ಅಂದಾಗ ನಾವು ಹೆಂಗೆ ಮಹಾವಿಷ್ಣುವಿನ ನೆನ್ಕೊಳ್ತೀವಿ, ಅದೇ ರೀತಿಯಲ್ಲಿ Shani ಮಹಾತ್ಮನ ಉಪಾಸನೆಗಳು ಜಾಸ್ತಿ ಆಗುತ್ತೆ. ಪ್ರತಿ ಶನಿವಾರ ಶನಿವಾರ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಆರಾಧನೆಗಳಾದರೆ, ಮನೆಗಳಲ್ಲಿ Shani ಮಹಾತ್ಮನ ಕಥೆಗಳನ್ನು ಹೇಳಿಸುವಂಥದ್ದು, ಮನೆಗಳಲ್ಲಿ Shani ಮಹಾತ್ಮನ ಉಪಾಸನೆಗಳನ್ನು ಮಾಡಿ ಆರಾಧನೆಗಳನ್ನು ಮಾಡಿ ಜಾಗರಣೆಗಳನ್ನು ಮಾಡುವಂಥದ್ದು, ಇದೆಲ್ಲ ಪದ್ಧತಿಗಳು ನಮ್ಮ ಸನಾತನ ಧರ್ಮದ ಹಿಂದೂ ಸಂಸ್ಕೃತಿಗಳಲ್ಲಿದೆ. ಈಗೆಲ್ಲವೂ ಸಹ ಕಾಲ ಸ್ವಲ್ಪ ಬದಲಾವಣೆಗಳ ಕಂಡಂಥ ಸಂದರ್ಭಗಳಲ್ಲಿ ಈಗೆಲ್ಲವೂ ಸಹ ಉಪಾಸನೆಗಳು ನಡೆಯುತ್ತೆ. ಆದರೆ ಬಹಳ ಸಮಯದ ಕಡಿಮೆ ಪ್ರಮಾಣದಲ್ಲಿ ಆರಾಧನೆಗಳು ನಡೆಯುತ್ತೆ. ಮೊದಲು ಜಾಗರಣೆ ಸಂಪೂರ್ಣವಾಗಿದ್ದು ಶನಿಮಾತ್ಮನ ಕಥೆಗಳನ್ನು ಮಾಡ್ತಿದ್ರು. ಈಗೆಲ್ಲ 2-3 ಅವರ್ಗಳಲ್ಲಿ ಎಲ್ಲ ಆರಾಧನೆಗಳು ಮುಗಿದೋಗುತ್ತೆ. ಇಂತಹ ಶ್ರಾವಣ ಮಾಸದಲ್ಲಿ ಮನುಷ್ಯನಿಗೆ ಸಂಕಷ್ಟಗಳನ್ನು ಪರಿಹಾರ ಮಾಡುವಂತಹ ಒಂದು ಮಾಸ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಅಂದರೆ ಭಗವಂತ ಹೇಳ್ತಾನೆ, ಯಾವುದೇ ಗ್ರಹಗಳು ದೋಷಗಳಿದ್ದರೂ ಸಹ ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ. ಸಕಲ ಗ್ರಹಗಳಿಗೂ ಒಡೆಯನಾದಂಥವನು ಭಗವಂತ. ಯಾರು ಅಂತ ಅಂದರೆ Shiva, ಮಹಾವಿಷ್ಣು. ಇವ್ರನ್ನ ನಾವು ನವಗ್ರಹಗಳ ಒಡೆಯರು ಅಂತ ಹೇಳ್ತಿರ್ತೀವಿ. ನಾವು ಅದಕ್ಕೆ ಹೇಳೋದೊಂದು, ಎಲ್ಲೋ ಶನಿಮಾತ್ಮನ ದೋಷ ಇದ್ದರೆ ಹನುಮಂತನ ಧ್ಯಾನವನ್ನು ಮಾಡಿ, ಎಲ್ಲಾದರೂ ಗುರುವಿನ ದೋಷಗಳಿದ್ದರೆ ಮಹಾವಿಷ್ಣು ಧ್ಯಾನವನ್ನು ಮಾಡಿ, ಚಂದ್ರನ ದೋಷ ಇದ್ದವಾಗ ಶಿವನ ಉಪಾಸನೆಗಳನ್ನು ಮಾಡಿ ಅಂತ ಹೇಗೆ ಕೇಳ್ತೀವಿ ಅಂತಂದರೆ, ಈ ನವಗ್ರಹಗಳ ಅಧಿದೇವರುಗಳು ಇವರೆಲ್ಲರೂ ಸಹ. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ನವಗ್ರಹಗಳಿಗೂ ಅಷ್ಟೇ ಆರಾಧನೆಗಳನ್ನು ಮಾಡಲಿಕ್ಕೆ ಅವಕಾಶಗಳುಂಟು. ಅದು ಅಷ್ಟು ಪವಿತ್ರತೆಯನ್ನು ಹೊಂದುತ್ತೆ. Sravana Masa ನಾವು ಯಾವುದನ್ನು ಮರೆತರೂ ಸಹ ಶನಿವಾರ ಶನಿವಾರ ಮಹಾವಿಷ್ಣುವಿನ ಉಪಾಸನೆ ಮಾಡೋದನ್ನು ಮರೆಯೋದಿಲ್ಲ. ಅದರಲ್ಲಿ ನಾನಾ ರೀತಿ ಪಂಗಡಗಳು, ನಾನಾ ರೀತಿ ವರ್ಗದವರಿದ್ದಾರೆ. ಕೆಲವರಲ್ಲಿ ಒಂದು ರೀತಿಯಾದಂಥ ಆರಾಧನೆಗಳು, ಅದರಲ್ಲೂ ಸಹ ಕೆಲವು ದೇವಸ್ಥಾನಗಳಲ್ಲಿ ನೋಡ್ಬೋದು ನೀವು. ಅದರಲ್ಲಿ ಮಾಂಸಾಹಾರದ ಪೂಜೆಗಳು, ಸಸ್ಯಾಹಾರದ ಪೂಜೆಗಳು, ಜೊತೆಯಲ್ಲಿ ಉಪಾಸನೆಯ ಪೂಜೆಗಳು, ಆರಾಧನೆ ವ್ರತದ ಪೂಜೆಗಳು ಅಂತ ಸುಮಾರು ಭಾಗಗಳಿದೆ. ಅದರಲ್ಲಿ ಅವರವರ ಭಕ್ತಿಗೆ ಅನುಸಾರವಾಗಿ ಅವರ ಕುಟುಂಬದ ಒಂದು ಪದ್ಧತಿಯ ಪ್ರಕಾರವಾಗಿ ಆರಾಧನೆಗಳನ್ನು, ಪೂಜೆಗಳನ್ನು, ಆರಾಧನೆಗಳನ್ನು, ಉಪಾಸನೆಗಳನ್ನು, ಅನ್ನ ಸಂತರ್ಪಣಾದಿಗಳನ್ನು ಸಹ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ದರಿಂದ Sravana Masa ದೇವತೆಗಳಿಗೆ ಆರಾಧನೆಗೆ ಜೊತೆಯಲ್ಲಿ ಹಬ್ಬ ಹರಿದಿನಗಳಿಗೆ ಅತ್ಯಂತ ಅತ್ಯಂತ ಹತ್ತಿರವಾದಂತಹ ಮಾಸ ಯಾವುದು ಅಂತಂದರೆ Sravana Masa. ಜ್ಯೇಷ್ಠ ಮಾಸ, ಆಷಾಢ ಮಾಸಗಳಲ್ಲಿ ಎಲ್ಲವೂ ಸಹ ಯಾವುದು ಹಬ್ಬ ಹರಿದಿನಗಳು, ಯಾವುದು ಆರಾಧನೆಗಳು, ಉಪಾಸನೆಗಳಿಲ್ಲದೆ ಬಹಳ ವಿಶ್ರಾಂತಿಯಲ್ಲಿದ್ದಂಥ ನಾವುಗಳು Sharavana ಬಂತು ಅಂತಂದರೆ ನಾವು ಆರಾಧನೆಗಳ ಉಪಾಸನೆಗಳಿಗೆ ರೆಡಿ ಆಗ್ತಿರ್ತೀವಿ. ಅದರಲ್ಲೂ ಸಹ Sravana Masa ತುಂಬ ಹಣಕಾಸಿನ ವೆಚ್ಚ ಮಾಡುವಂಥ ಮಾಸ ಅನ್ನುವಂಥದ್ದು ಉಂಟು. ಯಾಕೆಂದರೆ ಹಬ್ಬ ಹರಿದಿನಗಳೆಲ್ಲವೂ ಬಂದ್ಬಿಡುತ್ತೆ. ಹಬ್ಬ ಹರಿದಿನಗಳೆಲ್ಲವೂ ಬಂತಂದರೆ ಖರ್ಚು ವೆಚ್ಚಗಳು ಜಾಸ್ತಿ. ಇದರಲ್ಲಿ ಎಷ್ಟು ಹಬ್ಬಗಳು ಬರುತ್ತೆ ಈ ಸಲ? 7-8 ಹಬ್ಬಗಳು ಬರುತ್ತೆ ಶ್ರಾವಣ ಮಾಸದಲ್ಲಿ. ಒಂದೊಂದು ಹಬ್ಬನೂ ಸಹ ಕೇವಲ 4-5 ದಿನಗಳ ಅಂತರದಲ್ಲಿ ಒಂದೊಂದು ಹಬ್ಬಗಳು ಬರ್ತಾ ಇರುತ್ತೆ. ನಮಗೆ ಯಾವ ಹಬ್ಬಗಳನ್ನು ನಾವು ಮಾಡುವಂಥದ್ದು, ನಾವು ಗಣಪತಿ ಹಬ್ಬ ಮಾಡ್ತೀವಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡ್ತೀವಿ, ವರಮಹಾಲಕ್ಷ್ಮಿ ಮಾಡ್ತೀವಿ, ಯಾವುದನ್ನು ಮಾಡೋದಿಲ್ಲ.
ಇಂತಹ ಉಪಾಸನೆಗಳು ಮಾಡುವಂತಹ ಮಾಸ Sravana Masa. Sravana Masa ದೇವತೆಗಳ ಮಾಸವಾದ ಮೇಲೆ ನೆಕ್ಸ್ಟ್ ಭಾದ್ರಪದ ಮಾಸ ದೊಡ್ಡವರ ಮಾಸ. ಅಂದರೆ ದೈವಾಧೀನರಾಗಿರ್ತಾರಲ್ಲ, ನಮ್ಮಿಂದ ಅಗಲಿ ಭಗವಂತನ ಸಾನ್ನಿಧ್ಯವನ್ನು ಪಡ್ಕೊಂಡಂಥವರ ಆ ಮಾಸ ಅದು ಭಾದ್ರಪದ ಮಾಸ. ಇದು ದೇವತೆಗಳ ಮಾಸ ಅಥವಾ ಪಿತೃಗಳ ಮಾಸ ಅಂತ ನಾವು ಹೇಳ್ತಿರ್ತೀವಿ. ಆದ್ದರಿಂದ Sravana Masa ತಾವೆಲ್ಲರೂ ಸಹ ಹಬ್ಬ ಹರಿದಿನಗಳನ್ನು, ನಮ್ಮ ಸಂಸ್ಕೃತಿಯ ಪರಂಪರೆಗಳನ್ನು ನಾವೆಲ್ಲರೂ ಸಹ ಅದನ್ನು ನಡೆಸಿ ಆಚರಿಸಿ ನಮ್ಮ ಪೀಳಿಗೆಗಳಿಗೆ ಅದರ ಮಹತ್ವವನ್ನು ಹೇಳ್ಕೊಡುವಂತಹ ಕಾರ್ಯವನ್ನು ನಾವೆಲ್ಲರೂ ಸಹ ಮಾಡಬೇಕು. ಯಾಕೆ ಅಂತಂದರೆ ಈಗಾಗಲೇ ಎಲ್ಲ ಪೀಳಿಗೆ ನಮ್ಮ ಜನಾಂಗದವರೆಲ್ಲರೂ ಸಹ ನಮ್ಮಲ್ಲೇನಾಗಿದೆ ಅಂತಂದರೆ ಆತುರ, ಜೊತೆಯಲ್ಲಿ ಸಮಯ ಅಭಾವ, ಈ ರೀತಿಯಲ್ಲಿ ಹೋಗ್ತಾ ಇದೆ. ನಮ್ಮ ಸನಾತನ ಧರ್ಮದ ಮಹತ್ವಗಳನ್ನು ನಮ್ಮ ಪೀಳಿಗೆಗಳೇ ನಾವು ಈಗಲೇ ಹೇಳ್ಕೊಡ್ಬೇಕು. ಇಲ್ಲ ಅಂತಂದರೆ ಅನ್ಯ ಧರ್ಮದವರಾಗಲೇ ನಮ್ಮ ಮೇಲೆ ಆಕ್ರಮಣಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲ ತುಳಿಲಿಕ್ಕೆ ಆಲೇ ಆರಂಭವನ್ನು ಮಾಡಿದ್ದಾರೆ. ನಾವು ಬಿಟ್ಬಿಟ್ರೆ ನಾಶವನ್ನು ಮಾಡಲಿಕ್ಕೆ ಅವ್ರು ಕಾಯ್ತಾ ಇರ್ತಾರೆ. ಆದ್ದರಿಂದ ನಮ್ಮ ಸನಾತನ ಧರ್ಮವನ್ನು, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಗಳನ್ನು, ಮಹತ್ವಗಳನ್ನು ನಾವು ಮಾಡಿ ಆಚರಣೆಯನ್ನು ಮಾಡಿ ಅದರ ಮಹತ್ವವನ್ನು ಸಾರಿ ಹೇಳಬೇಕಾಗಿದೆ. ತಾವೆಲ್ಲರೂ ಮಾಡ್ತೀರಾ, ಆಚರಣೆಗಳನ್ನು ಮಾಡ್ತೀರಾ ಅಂತ ಹೇಳ್ತಾ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಮಂಗಳವನ್ನು ಹಾಡ್ತಾನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ನಮಸ್ಕಾರ.